ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ನಮಸ್ಕಾರ ಎಲ್ಲರಿಗೂ, GuruJyoti YouTube ಚಾನಲ್ಗೆ ಸ್ವಾಗತ. ನಾವು ಇವತ್ತ ಸುಂದರೇಶ್ವರ ದೇವಸ್ಥಾನಕ್ಕೆ ಬಂದೀವಿ. ಇದು 800 ವರ್ಷದ ಹಳೆಯ ದೇವಸ್ಥಾನ ಅಂತ ನೋಡ್ರಿ. ಆದಿಗುರು ಶಂಕರಾಚಾರ್ಯವರು ವಿಜಯಪುರಕ್ಕೆ ಒಂದ್ಸಲ ಬಂದಾಗ ಸಾಲಿಗ್ರಾಮ ಶಿಲೆಯಲ್ಲಿ ಈ ಲಿಂಗನ ಪ್ರತಿಷ್ಠಾಪಿಸಿದ್ರಂತ. ಅದ್ರ ಮೇಲೆ ಶ್ರೀಚಕ್ರನ ಕೆತ್ತಿಸ್ಯಾರ ಅವರು. ಈ ದೇವರಿಗೆ ಮಹಾದೇವ, ಸುಂದರೇಶ್ವರ, ಜಾಗೃತಲಿಂಗ ಹಿಂಗ ಭಾಳ ಭಾಳ ಹೆಸರಿದ್ದಾವ. ಈ ಶ್ರೀಚಕ್ರ ಹೊಂದಿರೋ ಶಿವಲಿಂಗ ಭಾಳ ಅಪರೂಪ ರೀ, ಎಲ್ಲ ಕಡೆ ಇರಂಗಿಲ್ಲ. ಅದು ನಮ್ಮ ಬಿಜಾಪುರದಾಗ ಅದ ಅಂದ್ರೆ ನಮಗೆ ಬಹಳ ಹೆಮ್ಮೆ ವಿಷಯ. ಈ ಶಿವಲಿಂಗನ ಪೂಜೆ ಮಾಡಿದ್ರ ಶಿವ ಪಾರ್ವತಿ ಇಬ್ಬರನ್ನೂ ಪೂಜೆ ಮಾಡಿದಷ್ಟು ಫಲ ಸಿಗ್ತದಂತ. ಯಾಕಂದ್ರ ಇದು ಅರ್ಧನಾರೇಶ್ವರ ಸ್ವರೂಪದ್ದಾಗ್ಯದ ಇಲ್ಲಿ ಶಿವಲಿಂಗ. ಸುಂದರೇಶ್ವರ ದೇವಸ್ಥಾನಕ್ಕೆ ಬಂದು ಬೇಡಿಕೊಂಡ್ರ, ಭಕ್ತಿಯಿಂದ ಬೇಡಿಕೊಂಡ್ರ ನಮ್ಮ ಇಲ್ಲಿ ಇಷ್ಟಾರ್ಥಗಳೆಲ್ಲ ನೆರವೇರ್ತಾವ ಅನ್ನೋದೊಂದು ನಂಬಿಕೆ ಅದ. ನಂಬಿಕೆ ಅನ್ಲಿಕ್ಕೇನೋ ಅದು ಸಾಧ್ಯನೂ ಅದ. ಶಿವರಾತ್ರಿ ಮತ್ತು ಶ್ರಾವಣ ತಿಂಗಳದಾಗ ರಾತ್ರಿ 2 ಗಂಟೆಗೆ ಜನಗಳು ಬಂದು ದರ್ಶನಕ್ಕೆ ಪಾಳೆ ಹಚ್ಚಿರ್ತಾರೆ ಇಲ್ಲಿ. ಅಷ್ಟು ಗದ್ಲಿರ್ತದ ಅವತ್ತ, ನಿಂದಿರ್ಲಿಕ್ಕೆ ಜಾಗ ಇರಂಗಿಲ್ಲ. ಆದ್ರ ದಿನನಿತ್ಯ ಬರೋ ಜನಸಂಖ್ಯೆ ಒಂದ್ ಸ್ವಲ್ಪ ಕಡಿಮೆ ಇಲ್ಲಿ. ಯಾಕಂದ್ರ ನೋಡ್ರಿ, ಜನಗಳಿಗೆ ಹೆಂಗಂದ್ರ ದೇವಸ್ಥಾನ ಅಂದ್ರ ಒಂದು ಅಟ್ರಾಕ್ಷನ್ ಇರ್ಬೇಕು. ಮುಂದೆ ಹಣ್ಣು ಕಾಯಿ ಹೂವು ಮಾರುವಂತ ಅಂಗಡಿಗಳು ಇರಬೇಕು. ಅಂದಾಗ ಮಾತ್ರ ಹೆಚ್ಚಿನ ಜನಸಂಖ್ಯೆ ಒಂದ್ ಸ್ವಲ್ಪ ಗುಡಿ ಕಡೆ ವಾಲ್ತಾರ. ಅದು ಒಂದ್ ಸ್ವಲ್ಪ ಇಲ್ಲಿ ಕಡಿಮೆ ಅದ. ಅದಕ್ಕೆ ಅದರ ಅಭಿವೃದ್ಧಿ ಇನ್ನೂ ಸ್ವಲ್ಪ ಏನಾದರೂ ಸಾಧ್ಯ ಆದ್ರ ಮಾಡಬೇಕು ಅನ್ನೋದು ನನ್ನ ಕಳಕಳಿಯ ವಿನಂತಿ. ಇದರಲ್ಲಿ ಏನಾದರೂ ತಪ್ಪಾಗಿದ್ರ ನಾ ಮಾತಾಡಿದ್ರಾಗ ಕ್ಷಮೆ ಇರಲಿ. ನನ್ನ ಅನಿಸಿಕೆನ ಹೇಳಿದೆ ಅಷ್ಟೇ. ಯಾಕಂದ್ರೆ ಇದು ಬಹಳ ಜಾಗೃತ ದೇವಸ್ಥಾನ ಅದ. ಆ ಜಾಗೃತ ದೇವಸ್ಥಾನಕ್ಕೆ ತಕ್ಕಂಗ ಇಲ್ಲಿ ದಿನನಿತ್ಯ ಬರುವ ಜನಸಂಖ್ಯೆಗಳ ಕಡಿಮೆ. ಅದ್ರ ಸಂಬಂಧ ಅಟ್ರಾಕ್ಷನ್ ಇತ್ತಂದ್ರೆ ದೇವಸ್ಥಾನಕ್ಕೆ ಜನಗಳ ಮುತ್ತಿಗೆ ಹಾಕ್ತಾರ ಅಂತಾರಲ್ಲ, ಆ ಥರ. ಅದಕ್ಕೆ ಸಾಧ್ಯ ಆದ್ರೆ ಏನಾದರೂ ಮಾಡಲಿಕ್ಕೆ ಪ್ರಯತ್ನ ಮಾಡ್ರಿ ಅಂತ ಕೇಳ್ಕೊತೀನಿ.